ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಾವು ಎಷ್ಟರ ಮಟ್ಟಿಗೆ ನಡೆಯುತ್ತಿದ್ದೇವೆ ಎಂಬುದನ್ನು ಆತ್ಮಾವಲೋಕನ ಮಾಡಿಕೊಳ್ಳಬೇಕಿದೆ ಎಂದು ಕರ್ನಾಟಕ ವಿಧಾನಮಂಡಲ ಎಸ್ಸಿ ಎಸ್ಟಿ ಕಲ್ಯಾಣ ಸಮಿತಿ ಹಾಗೂ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಪಿ ಎಂ ನರೇಂದ್ರಸ್ವಾಮಿಯವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ನೌಕರರ ಸಂಘ ಮಂಡ್ಯ ವಿಭಾಗದ ವತಿಯಿಂದ ಮಂಡ್ಯ ನಗರದ ಕರ್ನಾಟಕ ಸಂಘದಲ್ಲಿ ನಡೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾತನಾಡಿದರು.
ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂದ್ರೆ, K S R T C ನಲ್ಲಿ ಒಂದು ಲಕ್ಷಕ್ಕೂ ಅಧಿಕ ನೌಕರರು ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಸಮುದಾಯದವರು ಮಾಡ್ತಾ ಇದ್ದಾರೆ. ಆದ್ರೆ ಆ K S R C ಒಳಗಡೆ ಇರ್ತಕ್ಕಂಥ ಅತಿ ಹೆಚ್ಚು
ಸಾಲ ಹಾಕ್ಲಿ.
ಎಲ್ಲ ಚಪ್ಪಾಳೆ ಮೂಲಕ, ಕರತಾಡನದ ಮೂಲಕ ಇದು ಮಾಡಬೇಕು.
ಹಾರ ಹಾಕಿ, ಹಾರ ಹಾಕಿ, ಶಾಲು ಹಾಕಿ.
ಮತ್ತೆ ಇನ್ನೊಂದು ಬಾರಿ ಈ ಒಂದು ಮನುಷ್ಯ ಜನ್ಮವನ್ನ ತಾಳಲ್ಲ. ಯಾಕೆ ಎಷ್ಟೊಂದು ನಿಷ್ಠುರವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮೆಲ್ಲ ನೌಕರರು ಕೂಡ ಅಷ್ಟು ನಿಜವಾಗ್ಲೂ ಸ್ವಾರ್ಥಿಗಳಾಗಿದ್ದಾರೆ. ಇವತ್ತು ಇಲಾಖೆ ಒಳಗಡೆ ಮಂಡ್ಯದಲ್ಲಿ ಸುಮಾರು ಒಂದು ನಾನೂರ ಐವತ್ತರಿಂದ ಐನೂರು ಜನ S C S T employees ಇದ್ದಾರೆ. ಆದ್ರೆ ಅಂಬೇಡ್ಕರ್ ವಿಚಾರ ಅಂತ ಬಂದಾಗ ಮೂಗ್ ತೂರ್ಸ್ಕೊಂಡು ಹೋಗೋರಿದ್ದಾರೆ. ಬದಲಾವಣೆ ಆಗಿದೆ, ಇಲ್ಲ ಅಂತಲ್ಲ. ಆದ್ರೆ ಇವತ್ತು ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ನೌಕರರಿಗೆ ಎಷ್ಟು ಅವಕಾಶಗಳಿದೆಯೋ, ಎಷ್ಟು ಸವಲತ್ತುಗಳಿದೆಯೋ, ಆ ಎಲ್ಲಾ ಸವಲತ್ತುಗಳು ಎಲ್ಲಾ ನೌಕರಿಗೂ ಇರುತ್ತೆ. ಇವ್ರು ಮಾತ್ರ ಯಾಕೆ ಮಾಡ್ಬೇಕು, ಬೇರೆ ಯಾಕೆ ಮಾಡಬಾರ್ದು? ಈ ನಿಟ್ಟಿನಲ್ಲಿ ನಿಜವಾಗ್ಲೂ ನಾವೆಲ್ಲ ಜಾಗೃತರಾಗ್ಲಿಲ್ಲ ಅಂತಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲ, ತಿಂಗಳುಗಳಲ್ಲ, ವರ್ಷಗಳಲ್ಲ ನಾನು ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾ ಇದಾರಲ್ಲ, ಆ ತರದ್ ಏನಾದ್ರೂ ಸಂದರ್ಭಗಳಾಯ್ತು ಅಂದ್ರೆ ನಿಮ್ ಯೋಗ್ಯತೆಗಳೆಲ್ಲವೂ ಕೂಡ ಇವತ್ತೇನು ಅಡ್ಗೆ ಮಾಡೋ ಅಡ್ಗೆ ತಯಾರಕರಿಗಾಗಿದೆಯಲ್ಲ ಅದೇ ಸ್ಥಿತಿಗೆ ನಾವೆಲ್ಲರೂ ಬಂದ್ ನಿಂತ್ಕೋತೀವಿ. ಅವಾಗ ನಿಮ್ ಪರವಾಗಿ ನಿಂತ್ಕೊಳ್ಳೋಕೆ ಯಾವನ್ನೂ ಬರಲ್ಲ. ನೀವ್ ಯಾರ್ಯಾರು ಆಫೀಸರ್ಸ್ ಇದ್ದೀರಿ, ನಿಮ್ ಪರವಾಗಿ ಯಾವನು ನಿಂತ್ಕೊಳ್ಳಲ್ಲ. ಕೊನೆಗೆ ಬರ್ತಕ್ಕಂಥವ್ರು ಇದೇ ನಿಮ್ಮ ಹಳ್ಳಿಗಾಡಿನಲ್ಲಿ ಇವತ್ತು ಒಂದೊತ್ತು ಊಟಕ್ಕೆ ಕಷ್ಟ ಪಡ್ತಾ ಇದಾರಲ್ಲ, ಅವ್ರು ಮಾತ್ರ ನಿಮ್ ಪರವಾಗಿ ಬಂದು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ. ನಿಮ್ಗೆ ಅನ್ಯಾಯ ಆದ್ರೆ ನಿಮ್ ಪರವಾಗಿ ನಿಂತ್ಕೊಳ್ಳೋಕ್ ಸಾಧ್ಯ. ಇವತ್ತು ಬಡ್ತಿ ಮೀಸಲಾತಿ ಹೋರಾಟ ಆದಂತ ಸಂದರ್ಭದಲ್ಲಿ ನಮ್ಗೆ ಬಡ್ತಿ ಸಿಗ್ಲಿಲ್ಲ ಅಂತ ಬಡದಾಡ್ತಾ ಇದ್ರಲ್ಲ, ಅವಾಗ ನಿಮ್ ಪರವಾಗಿ ನಿಂತ್ಕೊಂಡು ಬೀದಿಗಿಳಿದು ಹೋರಾಟ ಮಾಡಿದವರು ನೀವು ಎಂಪ್ಲಾಯ್ಸ್ ಅಲ್ಲ, ಎಂಪ್ಲಾಯ್ಸ್ ಮಕ್ಕಳಲ್ಲ, ಎಂಪ್ಲಾಯ್ಸ್ ವ್ಯಕ್ತಿ ಅಲ್ಲ. ಎಲ್ಲ ಹೈಫೈ ಸ್ಕೂಟರ್ ತಗೊಂಡು ಎ ಸಿ ರೂಮಲ್ಲಿ ಮನೇಲಿ ಮಲಗಿದ್ರಿ. ನಿಮ್ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಿದವ್ರು ಯಾರು ಗೊತ್ತೇನ್ರಿ? ಇದೇ ಈ ಸಮುದಾಯದ ಹೆಸರು ಹೇಳ್ಕೊಂಡು ಭಿಕ್ಷೆ ತಿಂತಾ ಇದಾರಲ್ಲ, ಅವ್ರು ಬಂದು ನಮ್ ಪರವಾಗಿ ಹೋರಾಟ ಮಾಡಿದ್ರು. ಅವರ ಋಣವನ್ನ ನೀವು ತೀರಿಸ್ಲಿಲ್ಲ ಅಂದ್ರೆ, ಪೇ ಬ್ಯಾಕ್ ಟು ಸೊಸೈಟಿ ಮಾಡ್ಲಿಲ್ಲ ಅಂತಂದ್ರೆ ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಬಾಬಾ ಸಾಹೇಬ್ರ ಹೆಸರು ಹೇಳ್ತೀರಿ? ದಯಮಾಡಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಬಂಧುಗಳೇ, ನಮ್ಮ ಸುಧಾಮ ಸರ್ ಅವರ ಆತ್ಮೀಯರು ರವೀಂದ್ರ ಸರ್ ಬಂದಿದ್ದಾರೆ, ದಯಮಾಡಿ ತಾವು ವೇದಿಕೆ ಮೇಲೆ ಬರ್ಬೇಕು. ದಯಮಾಡಿ ಬನ್ನಿ ಸರ್, ಪ್ಲೀಸ್ ಬನ್ನಿ. ಜೊತೆ ಬಂದು ನಿಂತ್ಕೊಂಡು ತಮ್ಮ ಆರ್ಥಿಕ ಸಹಾಯವನ್ನು ಕೊಟ್ಟುಕೊಳ್ತಾ ಎಲ್ಲರೂ ಮುಕ್ತವಾಗಿ ಬಂದು ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡುವಂತ ವಾತಾವರಣವನ್ನ ಇಲಾಖೆ ಒಳಗಡೆ ಕ್ರಿಯೇಟ್ ಮಾಡಿದ್ವಿ. ನಾಲ್ವಡಿಯವರು ಯಾರು ಅಂತ ಗೊತ್ತಿರ್ಲಿಲ್ಲ ನಮ್ಮ ಇಲಾಖೆನಲ್ಲಿ. ಜ್ಯೋತಿಬಾ ಫುಲೆ ಅಂದ್ರೆ ಯಾರು ಗೊತ್ತಿಲ್ಲ, ಸಾವಿತ್ರಿಬಾಯಿ ಫುಲೆ ಅಂದ್ರೆ ಯಾರು ಗೊತ್ತಿಲ್ಲ, ಸಂವಿಧಾನ ದಿನ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ನಮ್ಮ ಎಸ್ ಸಿ ಎಸ್ ಟಿ ನೌಕರ ಸಂಘ ಇದೆ, ನಿರಂತರ ಆರ್ಗನೈಸ್ಗಳನ್ನ ಮಾಡ್ತಾ ಈ ಎಷ್ಟು ವಿಚಾರಗಳನ್ನ ಹೇಳ್ದೋ ಇದಕ್ಕಿಂತ ಹೆಚ್ಚು ವಿಷಯಗಳ ಆಧಾರಿತವಾಗಿ ಪ್ರತಿ ವರ್ಷನೂ ಒಂದೊಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ನಿರಂತರವಾಗಿ ಸಾರಿಗೆ ನೌಕರನ್ನ ಜಾಗೃತಿಗೊಳಿಸೋ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತಾ ಬಂದಿದ್ವಿ. ಹಾಗಾಗಿ ಇವತ್ತು ಸುಮಾರು ನೌಕರರು, ಇನ್ನೂ ಒಂದಷ್ಟು ಜನ ನೌಕರರು ಹಾಗೆ ಕೇಳೋರ್ ಮೇಲೆ ಇದ್ದಾರೆ, ಅವ್ರು ಅನ್ಕೊಬಿಟ್ಟಿದ್ದಾರೆ, ನಾನು ಓದಿರೋ ಕಾರಣಕ್ಕೆ ಕೆಲಸ ತಗೊಂಡು ಇಲಾಖೆ ಒಳಗಡೆ ಬಂದಿದ್ದೀನಿ, ಇಲ್ಲಿ ಸಂಬಳ ತಗೊಂಡು ಹೋದ್ರೆ ನನ್ನ ಹೆಂಡತಿ ಮಕ್ಕಳಿಗೆ ಅಷ್ಟೇ ಮೀಸಲು, ಇನ್ಯಾವನ್ಗೂ ಅಲ್ಲ ಈ ಪಾಲು ಅಂತ ಅನ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಭ್ರಮೆನಲ್ಲಿ ಬದುಕ್ತಾ ಇದ್ದಾರೆ. ಇವತ್ತು I A S officer ಆದ್ರೂ ಕೂಡ ಅವನು ಜಾತಿ ಅನ್ನೋ ಕಾರಣಕ್ಕೆ ಒಂದು ಊರೊಳಗಡೆ ಬಿಟ್ಕೊಳ್ತಾ ಇಲ್ಲ ಅಂತಕ್ಕಂಥ ಪರಿಜ್ಞಾನ ನಮ್ಮವ್ರಿಗೆ ಇರ್ಬೇಕಾಗತ್ತೆ. ಇವತ್ತು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ಚಾಮರಾಜನಗರದಲ್ಲಿ ಇವತ್ತು ಒಬ್ಬ ಮಹಿಳೆ ಅಡಿಗೆ ಕೆಲಸ ಮಾಡ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಬಹಿಷ್ಕಾರ ಮಾಡ್ತಾರೆ, ಶಾಲೆಯಿಂದ ಮಕ್ಕಳು ಬಿಡಿಸ್ತಾರೆ ಅಂದ್ರೆ ನಾವು ಯಾವ ಕಾಲದಲ್ಲಿದ್ದೀವಿ, ನಿಜವಾಗ್ಲೂ ನಾವೇನು ಮೇಲ್ಪಂಕ್ತಿಗೆ ಹೋಗಿ ಸೇರ್ಕೊಂಡ್ಬಿಟ್ಟಿದೀವ ಅನ್ನೋ ಭ್ರಮೆಯಿಂದ ದಯಮಾಡಿ ನಮ್ಮೆಲ್ಲ ನೌಕರರು ಹೊರಗಡೆ ಬರ್ಬೇಕು. ಇವತ್ತು ಯಾರ್ಯಾರು ಮೀಸಲಾತಿಯ ಫಲಾನುಭವಿಗಳಿದ್ದೀರೋ ಎಲ್ಲರೂ ಕೂಡ ನೀವು ತಗೊಂಡಿರ್ತಕ್ಕಂಥ ಭಿಕ್ಷೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಭಿಕ್ಷೆ, ನಿಮ್ಮಪ್ಪ ಮಾಡಿರೋ ಪಾಪನೂ ಅಲ್ಲ, ನೀನ್ ಮಾಡಿರೋ ಪುಣ್ಯನೂ ಅಲ್ಲ, ನಿಮ್ ಮುತ್ತಾತೆ ಸಂಪಾದನೆ ಮಾಡಿರ್ತಕ್ಕಂಥ ಯಾವುದೇ ಆಸ್ತಿನೂ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೋಸ್ಕರ ತನ್ನ ಹೆಂಡತಿ ಮಕ್ಕಳು ಎಲ್ಲವನ್ನು ಕೂಡ ತ್ಯಾಗ ಮಾಡಿ ತಮ್ಮ ಮಕ್ಕಳನ್ನ ಕಳ್ಕೊಂಡಿದ್ದಾರೆ, ಹೆಂಡತಿನ ಕಳ್ಕೊಂಡಿದ್ದಾರೆ, ಅಪ್ಪ ಅಮ್ಮನ್ನು ಕೂಡ ಆರೋಗ್ಯ ನೋಡ್ಕೊಳಕ್ ಆಗದೆ ಇರ್ತಕ್ಕಂಥ ಸ್ಥಿತಿನಲ್ಲಿ ಕೊನೆಗೆ ತನ್ನ ಆರೋಗ್ಯವನ್ನ ತಾನು ಕಾಪಾಡ್ಕೊಳಕ್ ಆಗದೆ ಇರ್ತಕ್ಕಂಥ ಸಂದಿಗ್ಧ ಸ್ಥಿತಿನಲ್ಲಿ ಇವತ್ತು ಇಡೀ ಭಾರತದ ಪ್ರತಿಯೊಬ್ಬರಿಗೂ ಕೂಡ ಸರಿಸಮಾನ ಬದುಕಲಿಕ್ಕೆ ಬೇಕಾದಂತ ಅವಕಾಶಗಳನ್ನ ದಕ್ಕಿಸ್ಕೊಟ್ಟಿದಾರಲ್ಲ, ಆ ಪಾಪವನ್ನ ಆ ಪುಣ್ಯವನ್ನ ಎಲ್ಲವನ್ನು ಕೂಡ ಈ ನಮ್ಮ ಪುಣ್ಯ ಪಡೆದಂತ ಸಂದರ್ಭದಲ್ಲಿ ನಮ್ಮ ಜೀವಿತ ಅವಧಿಯಲ್ಲಿ ಅದೆಲ್ಲವನ್ನು ಕೂಡ ನಾವು ತೀರಿಸ್ತಿಲ್ಲ ಅಂದ್ರೆ ನಿಜವಾಗ್ಲೂ ಪಾಪ ಪುಣ್ಯ ಅಂತ ಏನಾದ್ರೂ ಇದ್ರೆ ನರಕ.
ಹಾಕಿ ಹಾಕಿ. ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ, ಕಾಣಿಸ್ತೀರಾ?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.